ಛೇ ಛೇ, ಇಂಥ ದೊಡ್ಡ ಊರಾಗ ಎಲ್ಲಿ ನೋಡಿದ್ರು ಸಂಧ್ಯಾನ ಗೊಂದೆನೇ ಆಗಿದಾವ. ಕತ್ತಿ ಬಜಾರಾಗೆ ಹೋಗೈತೆ. ಹಾ, ಈ ಊರಂದ ನಾವು ಫೋಟೋ ತೆಗೆದ ಪಾರ್ ಆಗಿ ಹೋಗ್ಬೇಕದ. ಭಾಳ ಕಷ್ಟ ಐತ್ರಪ್ಪ, ಭಾಳ ಕಷ್ಟ ಇದೆ. ತೆಗಿಸ್ಕೊತೇರೇನ? Photo photo.
नैनों में सपना, सपनों में सजना, सजना पे दिल आ गया, कि सजना पे दिल आ गया, कि सजना पे दिल आ गया। नैनों में सपना, सपनों में सजना, सजना पे दिल आ गया, कि सजना पे दिल आ गया, कि सजना पे दिल आ गया। ಕನಸಲ್ಲೂ ನೀನೆ, ಮನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನನ್ನೇ ಕಾಣಿರುವೆ, ಕನಲ್ಲ ತುಂಬಿರುವೆ.
ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಗುದ್ದಾಡತೈತಿ ನನ್ನ ಹೋರಿ, ಗುದ್ದಾಡತೈತಿ ನನ್ನ ಹೋರಿ.
ತಲೆ ಕೆಡಿಸಿ, ತಲೆ ಕೆಡಿಸಿ, ತಲೆ ಕೆಡಿಸಿ, ತಲೆ ಕೆಡಿಸಿ ಬಾರೋಲ ಬಾರೋಲ. ತಲೆ ಕೆಡಿಸಿ, ತಲೆ ಕೆಡಿಸಿ, ತಲೆ ಕೆಡಿಸಿ, ತಲೆ ಕೆಡಿಸಿ ಬಾರೋಲ ಬಾರೋಲ. ನೋಡಿ ನಗತಾನ, ನನಗ ಕಣ್ಣ ಹೊಡಿತಾನ. ನೋಡಿ ನಗತಾನ, ನನಗ ಕಣ್ಣ ಹೊಡಿತಾನ.
ಬಂದೈತಿ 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 ಹಳೆ ಮಾಲ.
ಲಾ ಲಾ ಲಾ.
ಬಂದೈತಿ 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 ಹಳೆ ಮಾಲ.
ಲಾ ಲಾ ಲಾ.
ಈಕಿ ಮ್ಯಾಗ ಮನಸಾತ, ಈಕಿ ಮ್ಯಾಗ ಮನಸಾತ, ಈಕಿ ಮ್ಯಾಗ ಮನಸಾತ, ಈಕಿ ಮ್ಯಾಗ ಮನಸಾತ.
ಗರಂ ಗರಂ ಸಿಂಗ ಯಾರಿಗೆ ಬೇಕ್ರಿ? ಬರ್ರಿ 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 ಗರಂ.
ಯಾರು ತೆಗಿಸ್ಕೋತೇರೇನ?
ಯಾಕ್ಲು ಹಜಾಮ, ಹಳೆ ಹಜಾಮ, ಯಾವ ಊರ್ ನಿಂದು? ಅಲ್ಲ, ನನ್ನೇನು ಗಂಡಸ ಅಂತ ತಿಳ್ಕೊಂಡಿ ಏನ್? ಅಲ್ಲ, ಜಡಿ ಬಿಡ್ಬೇಕಾದ್ರ ಧರ್ಮಸ್ಥಳ ತಿರುಪತಿಗೆ ಬಿಟ್ಟ ಅಂತ ತಿಳ್ಕೊಂಡೇನಲ್ಲ. ಯಾವ ನೀನು ಎಷ್ಟು ಚಂದ ಮಾತಾಡಕತ್ತಿದಿ. ಒಳ್ಳೆ ಅವನ ಇವತ್ತು ಸೋಮವಾರ ಎದ್ದು ಗುಡುಕಲಿ ಇದು ಯಾವ ನನ್ನ ಗಂಟು ಬಿತ್ರಿ ಹಜಾಮ, ಹಳೆ ಹಜಾಮ.
ಅಲ್ರಿ ಇಂಬಾಯಿ ಅವ್ರ, ಹಂಗಲ್ಲ.
ಏಯ್, ಮಿಸ್ ಬಾಯಿ ಅವರಲ್ಲ, ನನ್ನ ಹೆಸರು ಹುರ್ಕಡ್ಲಿ ಮಾರು ಹುರ್ತಿತ್ತೆ ಹುರ್ತಿತ್ತೆ ಗರಂ ಗರಂ ಸಿಂಗ ಹುರಿತಿತ್ತೆ ಸಂಗವ್ವ ಅಂತಾರ. ಆ ಅದಕ್ಕ ಹಿಂಗ ಪಾಪ ಮಾಡಿದಕ್ಕ ಈ ಡಬ್ಬಿ ನಿನ್ನ ಕೊಳ ಹಾಕಿ ಕಳಿಸ್ಯಾರ ನಿನಗ.
ಇದ ಡಬ್ಬಿ ಅಲ್ರಿ, ಡಬ್ಬಿ ಅಲ್ಲ.
ಹಾ?
ನಿಮಗನ್ನ ಫೋಟೋ ಹೊಡೆಯೋ ಕ್ಯಾಮ್ರಾ ಇದು, ಕ್ಯಾಮ್ರಾ.
ಅಯ್ಯಯ್ಯೋ, ನೀವು ಫೋಟೋ ಹೊಡ್ಯಾರೇನ್ರಿ? ನಾ ಬ್ಯಾರೆನೆ ತಿಳ್ಕೊಂಡಿದ್ದೆ ನೋಡ್ರಿ. ನಾನು ಸಣ್ಣಕ್ಕಿದ್ದಾಗ ನಮ್ಮ ಡ್ಯಾಡಿಗೆ ಹೇಳ್ತಿದ್ದೆ, ಯಪ್ಪ ನಾ ಒಂದೇ ಒಂದು ಸಲ ಫೋಟೋ ಹೊಡ್ಸ್ಕೊಂತೀನಿ ಅಪ್ಪ ಅಂದೆ.
ಹಾ,
ನಮ್ಮ ಅಪ್ಪಾಜಿಯವ್ರು ಏನಂದ್ರು, ಯವ್ವ ಇನ್ನು ನೀನು ಭಾಳ ಸಣ್ಣಾಕಿದೀರಿ, ಈಗ ಫೋಟೋ ಹೊಡ್ಸ್ಕೊಳಕ್ ಬೇಡ, ನಾಳೆ ದೊಡ್ಡಕ್ಕಾಗಿಂದ ನೀ ಫೋಟೋ ಹೊಡ್ಸ್ಕೊಳಕಂತ ಅಂದಿರಿ. ಈಗ ನಾ ದೊಡ್ಡಕ್ಕಾಗಿಂದ ನಾ ಫೋಟೋ ಹೊಡ್ಸ್ಕೊಳಕ್ ಬಂದೀನಿ, ವಯಸ್ಸಿಗೆ ಬಂದೀನಿಲ್ರಿ ನಾನು.
ನಿಮ್ಮ ಫೋಟೋ ಹೊಡೆದ್ರ ನಿಮ್ಮ ಪೋಜ್ ಮಾಲಾಶ್ರೀ ಪೋಜ್ ಬಂದಂಗ ಬರ್ತೈತಿ.
ಹಾ ಹೌದ್ರ?
ಉಮಾಶ್ರೀ ಹೊಡೆದಾವು ನಾನ,
ನೀನ ಮತ್ತೆ
ಸುಧಾರಾಣಿದ್ ಹೊಡೆದಾವು ನಾನ, ನಿಂದು ಹೊಡೆದವು ನಾನ.
ನೀನ ಮತ್ತೆ ಯಾರ್ಯಾರು ಕೊಡ್ದಿ? ನೀ ಮೈಕಿ ಬಾ ಒಂದಿಟ್ಟ. ಹೌದ್ರ? ಅಂದಂಗ ನಿಮ್ಗೆ ಎಷ್ಟು ಕೊಡ್ಬೇಕ್ರಿ?
ನಮಗ್ರಿ ಪೂರಾ ಹೊಡೆದ್ರ 12 ಕೊಡ್ಬೇಕ್ರಿ, ಹಾಫ್ ಹೊಡೆದ್ರ 8 ಕೊಡ್ಬೇಕ್ರಿ.
ಹ್ಞೂನ್ರಿ ಹ್ಞೂನ್ರಿ. ಹೌದ್ರಿ?
ಹೊಡ್ಸ್ಕೊಂಡು ಹೊಡ್ಸ್ಕೋತೀರಿ, ಪೂರಾನ ಹೊಡ್ಸ್ಕೊಂಡ್ ಬಿಡ್ರಿ, ಮುಂದೆ ಬರ್ತೈತಿ.
ಹೌದೌದೌದೌದೌದ್ರಿ. ಏನ್ರಿ ಅದು? ಏನ್ರಿ ಫೋಟೋ?
ಅದರ್ಲ
ಹಾ ಹಾ ಹೌದ್ರಿ, ನೀವ್ ಹೇಳೋದು ಬರಬ್ಬರಿ ಐತಿ. ಹೊಡ್ಸ್ಕೊಂಡ್ರ ಪೂರ್ತಿ ಹೊಡ್ಸ್ಕೋಬೇಕು, ಅರ್ಧ ಮುರ್ಧ ಹೊಡ್ಸ್ಕೊಂಡ್ರ ಎದಕ್ಕೂ ಬರಂಗಿಲ್ಲ. ನೀವ್ ಹೇಳೋ ಬರಬ್ಬರ ಐತ್ರಿ. ನೋಡ್ರಿ, ಮ್ಯಾಗಲೂ ಎರಡು ಕೊಡ್ತೀನಿ, ತಳಗಳು ಮಾತ್ರ ನನ್ನ ಕಡೆ ಇಲ್ಲ. ಆಮೇಲೆ ಅಯ್ಯ ಅಯ್ಯ ಏ ಇನ್ನು ಏನು ಏನ್ ತಿಳ್ಕೊಂಡಿ ನೀನು? ಏನ್ ತಿಳ್ಕೊಂಡಿಯ
ಅದರಿ, ನೀವು ಕೊಡೋದನ್ನ ತಿಳ್ಕೊಂಡಿದ್ದೆಲ್ಲ.
ನೀ? ಅದನ್ನ ತಿಳ್ಕೊಂಡೇನ?
ಹಾ, ಮತ್ ಏನ್ ಅಂತೀರಿ?
ಅದನ್ನ ಕೊಡ್ತೀನಿ ಅಂತ ಹೇಳಿಲ್ಲ. ಈಗ ಬರೋದ 4ನೇ ಪ್ರವೇಶಕ್ಕೆ ಬಂದಿನಿ.
ಹಾ, ಹೇಳ್ರಿ.
ನಡಬರಕ ಯಾರಿಗೆ ಸಿಗುತ್ತೋ ಯಾರಿಗಿಲ್ಲ ಯಾರಿಗುಂಟೋ ಅದು ಎಲ್ಲ ಲಕ್ಕಿ ಗೊತ್ತೈತಿ. ಅಂದ್ರ ಇದು ಕೊಡ್ತೀನಿ ಅಂತ ಹೇಳಿನ್ರಿ. ಅದಕ್ಕ ಈಗ ಗೊತ್ತೈತ್ರಿ, ನಾ ಕೊಡ್ತೀನಿ ತಗೊಳ್ರಿ, ಈಗ ನನಗೆ ಹೊಡೀರಿ.
ಅದ್ ಯಾರು ಬ್ಯಾಡ ಅಂತಾರ್ರಿ, ಮ್ಯಾಲಿನ ಎರಡು ಕೈಯಾಗ ಕೊಡ್ರಿ, ಅಮ್ಮಾಡಿ ಉಳಿದಿದ್ದು ಫೋಟೋ ಕೊಟ್ಟು ಬಿಡಂಗಿರಿ.
ಹ್ಞೂನ್ರಿ. ಹೌದ್ರಾ? ಆಗಲ್ಲಕ್ಕ. ಹ್ಞೂ ಹ್ಞೂ ತಗೋರಿ, ಹಂಗಾರೆ ಹೊಡೀರಿ ಹೊಡ್ರಿ.
ಅಲ್ಲಲ್ಲಿ ನಮ್ಮ ದೋಸ್ತಗಳಿಂದಿಬ್ಬರ ನಂದು ದಿವಸ ಬೆಳಿಗ್ಗೆ ಹೋಗೋದು ನೋಡಿ ನೋಡಿ ಸಾಕಾಗಿತ್ತು ಅಂತ ಅವ್ರಿಗೆ.
ಹಾ ಏನಂತ? ಹಾ ನೋಡಿ ನೋಡಿ. ಹಾ ಹಾ
ಅದಕ್ಕೆ ಪಾಪ್ಯ ಸರ್ಕಾರದವ್ರು ನಿನಗ ಒಂದ ರೂಮ್ ಕಟ್ಟಿಸ್ಕೊಡ್ತಾರೋ, ಅದೇ ಅಲ್ಲೇ ನೀ ಫೋಟೋ ಹೊಡ್ಕೊ ಅಂತ ನಿಲ್ಲಂಕೆ ಅಂತ ಹೇಳಿದಾರ.
ಹಾ ಹೌದು ಹೇಳಿದ್ದಾರ.
ಹಾ, ಅದೇ ಇಲ್ಲಿ ಹಡ್ಡಿ ಮಲ್ಲಪ್ಪ ಕಾಂಪ್ಲೆಕ್ಸ್ದಾಗ ಈಗ ಸದ್ಯ ರೆಡಿ ಅದಾವ.
ಹಾ ಹಾ
ಅವನ ಕೈ ಅಲ್ಲಿ ಕಟ್ಟಿ ಕೊಡ್ತಾರಂತ. ಅವ್ರು ಯಾರು ಗೊತ್ತೈತೆ ಮಾಜಿ ಅಧ್ಯಕ್ಷ ಕೃಷ್ಣ ಅನುಗೋಕರ್, ಹಾ, ಹಾಲಿ ಅಧ್ಯಕ್ಷ ಸತೀಶ್ ಶಾಪುರ್ಕರ್.
ಹಂಗದ ಯಾರು? ಮಾಜಿ. ಹಾ ಹಾ ಹೌದು, ಅಂಥವ್ರು ಹೊಡ್ಸ್ಕೊಳಕ್ ಬರ್ತಾರ ನಿನ್ನ ಹತ್ರ.
ಹಾ, ಅವ್ರು ಏನ್ ಹೇಳಿದಾರ ಗೊತ್ತಿಲ್ಲ, ಹೆಸರ ಕೃಷ್ಣ ಅಂತ ಹಾಕ್ಬೇಕಂತ, ಫೋಟೋ ಸತೀಶ್ ಹಾಕ್ಬೇಕಂತ.
ಏನಂದರ? ಯಾಕ ಅವಂದ ಯಾಕೆ ಹಾಕ್ಬೇಕಂತ?
ಅದು ಏನು ಹೋಗಿ ಬಿಡ, ನಾವು ಇಬ್ರು ಒಳಗೆ ಹೋಗಿ ಶಟರ್ ಜಗ್ಗಿ ನೀ ಕೊಡೋದು ನಾವು ಹೊಡೆಯೋದು, ನೀ ಕೊಡೋದು.
ಹಾ ಹೋಗ್ಲಿ ಬಿಡ, ನೀ ಹೇಳು. ಒಳಗೋಗಿ ರೀ ಏನ್ರಿ ಅದು? ಏನ್ರಿ ಅದು ತಗೊಳ್ಳೋದು ಕೊಡೋದು? ನೀ ಕೌನ್ಸ್ನಾಗ ಇಟ್ಟು ಬರಿಬೇಡ, ಅದೇನಂತ ಹೇಳು.
ಹಂಗಲ್ಲದ, ನೀ ಪೋತ್ ಕೊಡೋದು ನಾವು ಹೊಡೆಯೋದು.
ಹಾ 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 ಓ ಹಿಂಗಂದ್ರ ಯಾಕೆ ಹೋಗಲಕ್ಕ? ನೀವು ಹೊಡ್ರಿ ಹೊಡ್ರಿ
ಹೊಡಿತ
ಹೊಡ್ರಿ. ಅಲ್ಲ ಮತ್ತೆ ಹೆಂಗ ನಿಂದಿರ್ಬೇಕು ಹೆಂಗಿಲ್ಲ, ಮತ್ತೆ ನೀ ಸ್ಟೈಲ್ ಮ್ಯಾಗ ಇರ್ಬೇಕು.
ಎಲ್ಲಾ ಹೇಳ್ತೇನೆ, ಇಲ್ಲಿ ಬರ್ರಿ.
ಅಲ್ಲ, ಫೋಟೋ ಫೋಟೋ ಹೊಡಿ ಅಂದ್ರ ತಾನ ಕುಣ್ಯಾಕತ್ತಾನ. ಹಾ, ಫೋಟೋ ಹೊಡ್ರಿ, ನನ್ ಜೊತೆ ನೀವು ಕುಣ್ಯದ ಏನ?
ಫೋಟೋ ಹೊಡಿತಾನೋ ನಾ ಹೇಳ್ದಂಗ ನೀವು ನಿಂತ್ಕೊಡ್ರಿ.
ಮತ್ತೆ ನಾ ನಿಂತ್ಕೊಂತೀನಿ, ನೀ ಹೊಡೆಯೋದೊಂದ ಮಾಡ ಅಷ್ಟೇ, ನೀ ಟಚ್ ಮಾಡ.
ಹಾ ಹೊಡಿತ ಬರ್ರಿ ಇಲ್ಲಿ ಬರ್ರಿ, ಹಿಂಗ ನಿಲ್ರ, ಕಾಲ ಅಡ್ಡಾಗ್ಲ ಮಾಡ್ರಿ.
ನಾ ಹೆಂಗ್ ನಿಂದಿರ್ಬೇಕು ಹೆಂಗಿಲ್ಲ ಹೇಳ್ರಿ. ಹೆಂಗ್ರಿ?
ಏಯ್! ಆಮೇಲೆ ಸೀರಿ ಸೆರಗ ಎಡಕ್ ಹಾಕ್ರಿ,
ಸೀರಿ ಸರ್ಗು ಹೊಡೀರಿ.
ತಾಳಿ ತಡ್ರಿ ತಡ್ರಿ, ಬುಟ್ಟಿ ಕೆಳಗಿಡ್ರಿ, ತಾಳಿ ಹೊರಗೆ ಹಾಕ್ರಿ.
ಇಟ್ಟಿನ್ರಿ, ಆಗಿಲ್ಲ ಇಟ್ಟಿನಿ ನಾನು. ಅಯ್ಯೋ ತಾಳಿರಿ, ನಂದು ಇನ್ನೂ ಹಾಗೆ ಇಲ್ರಿ. ಇಲ್ಲೇ ಯಾರ್ದಾರ ಇಸ್ಕೊಂತೀನಿ ಅಕ್ಕರ.
ಏ ಏ ಏ ಏ ಅದನ್ನ ಮಾಡಬೇಡ ಮಾರಾಟಿ, ಬೇಡ.
ಏ ಇಸ್ಕೊಂತೀನಿ ತಡ. ಹಾ ಯಾಕ?
ಯಾಕಂದ್ರ ಅವನ ಅಕ್ಕಿ ಗಂಡ ನಿನ್ನ ಮನೆಗೆ ಸೋಬಾನ್ಗೆ ಬರತ್ತಾನೆ, ಸೋಬಾನ್ಗೆ ಬರತ್ತಾನೆ.
ಹ್ಞೂ ಬಂದಂದ್ರಿ ಏನು? ಅಯ್ಯೋ ಹೌದಲ್ರಿ, ಅದು ಹಂಗ ಬರೋದಿಲ್ಲ ಹಿಂಗ. ಮತ್ತೆ ಹಂಗ ಬರೋದಿಲ್ಲ ಅಂದ್ರೆ ಮುಂದೆ ಹೆಂಗ್ರಿ? ಹಂಗ ಬರೋದಿಲ್ಲ ಅಂದ್ರೆ ಹೆಂಗ್ರಿ?
ಇನ್ನೊಂದೈತೆ, ಶಿವರಾಜ್ ಕುಮಾರ್ ನನಗೆ ಫೋನ್ ಮಾಡಿದಾನ.
ಹಾ, ಇನ್ನೊಂದೇನದು? ಏನಂತ ಮಾಡಿದ್ದ ಪಾಪ್ಯಾ?
ಈ ಪಾಪ್ಯ ಯಾವ್ದ್ರ ಹುಡುಗಿ ಸಿಕ್ಕರ ನಮ್ಮ ಸ್ಟುಡಿಯೋ ಕಳ್ಸಲಿ ಅಂತ ಹೇಳಿದಾನ.
ಹಾ ಹಾ, ಓಹೋ, ಹಿಂಗ ಹೇಳ್ಯಾರೇನ್ರಿ?
ಆದ್ರ ಅವ್ನು ನಾ ಏನು ಹೇಳ್ಕೊಡ್ತೀನಿ ನಮ್ಗ?
ನೀವೇನ್ ಹೇಳಿರಿ?
ಇಲ್ಲಪ್ಪ, ಆ ಹಿಂದಕಲ್ಲಿ ಅದು ಏನದ ಕುಂಭ ಮೇಳಾಗಿತ್ಲ, ಅಲ್ಲೊಂದು ಮಾಲಿ ಮಾರಕ್ ಹುಡುಗಿ ಬಂದಿತ್ಲ, ಅದ ಯಾವ್ದು ಇರ್ತದ?
ಹಾ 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 ಹಾ, ಕುಂಭಮೇಳ. ಹಾ ಹಾ,
ಹಾ, ಸೋನಾಲ್ ಮಿಕಿ
ಮೊನಾಲಿಸ, ಬಾರೋ ನನ್ನ ಪ್ರೀತಿಯ ಮೊನಾಲಿಸ, ಆಸೆ ಹಚ್ಚಿ ಹೋಗಬೇಡ ನನಗ ತ್ರಾಸ. ಬಾರೋ ನನ್ನ ಪ್ರೀತಿಯ ಮೊನಾಲಿಸ, ಕೈಯ ಕೊಟ್ಟು ಹೋಗಬೇಡ ನನಗ ತ್ರಾಸ. ಆಸೆ ಹಚ್ಚಿ ಹೋಗಬೇಡ ನನಗ ತ್ರಾಸ, ಕೊಡತೀನಿ ನಿನಗೊಂದು ಪ್ರೀತಿ ಮಾಟ. ಆಸೆ ಹಚ್ಚಿ ಹೋಗಬೇಡ ನನಗ ತ್ರಾಸ, ಕೊಡತೀನಿ ನಿನಗೊಂದು ಪ್ರೀತಿ ಮಾಟ. ಬಾರೋ ನನ್ನ ಪ್ರೀತಿಯ ಮೊನಾಲಿಸ, ಕೈಯ ಕೊಟ್ಟು ಹೋಗಬೇಡ ನನಗ ತ್ರಾಸ. ಬಾರೋ ನನ್ನ ಪ್ರೀತಿಯ ಮೊನಾಲಿಸ, ಆಸೆ ಹಚ್ಚಿ ಹೋಗಬೇಡ ನನಗ ತ್ರಾಸ. ಒಡಿರಿ, ಬರೇ ಬರೇ ಮಾತಾ ಹೇಳ್ತೀರಿ, ಒಡ್ರಿ.
ಹೊಡಿತೇನ. ಆದ್ರೂ ಶಿವರಾಜ್ ಕುಮಾರ್ ಹೇಳ್ಬಿಟ್ಟೆ ನಾನು, ಈಗ ಬೇಡಪ್ಪ, ಒಂದ ರಾತ್ರಿಗೆ ಅವ್ರನ್ನ ಹೀರೋಯಿನ್ ಮಾಡಿದಾರ.
ಏನಂತ? ಒಮ್ಮಲಿಗೆ ಆ ಡ್ಯೂಟಿಗೆ ಕರ್ಕೊಂಬ ಅಂದ್ರ ಏನ್ ಹೇಳಿದ್ರು?
ಅವ ಏನ್ ಹೇಳಿದ, ಯಾವ್ದೇ ಹುಡುಗಿ ಸಿಕ್ಕಿದ್ರ ಅರ್ಧ ರಾಟಿಗೆ ಹೀರೋಯಿನ್ ಮಾಡ್ತೇನಂದ. ಬೇಡ, ನಂದು ಇನ್ನೂ ಮಾಡೋ ಕೆಲಸ ಭಾಳ ಐತಿ, ಬೆಳಿಗ್ಗೆ ಕಳಿಸ್ತೇನೆ ಅಂತ ಹೇಳ್ಬಿಟ್ಟೆ.
ಹೌದೌದು, ಬಾಳ. ಹಾ, ಈಗ ಹೊಡಿತಿರೋ ಇಲ್ಲೋ? ಇಲ್ಲ ನಾನ ಹೊಡಿಲ?
ಹೊಡಿತೇವೆ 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 ಹೊಡಿತೇವೆ.
ಹೊಡಿತಿರೋ ಇಲ್ಲ? ಹಾ ಹಾ,
ಹಾ, ಕಾಲ ಅಗಲ ಮಾಡು, ಕೈಯ ಸೊಂಟದ ಮೇಲೆ ಇಡು.
ನಾ ಮಾಡ್ತೀನಿ, ನೀವು ನಿಂದ್ರಿ. ಹೊಡ್ರಿ, ನೀವು ಹೊಡ್ಯಾಕ ಕಲೀರಿ.
ಹಾ, ನಾ ರೆಡಿ ಅನ್ನೋ ಮಟ್ಟ ಮುಚ್ಚಿದ ಕಣ್ಣು ತೆಗಿಬಾರ್ದು, ತೆಗಿಬಾರ್ದು, ಮುಚ್ಚಬೇಕ ಇಲ್ಲ,
ಹಾ ಹಾ, ಮುಚ್ಚಿದ ಕಣ್ಣ ಮುಚ್ಚಬೇಕನ? ಒಟ್ಟ ಕಣ್ಣು ತೆಗಿಬಾರ್ದು. ಹೌದ್ರ? ಅಲ್ರಿ, ನಾ ಕಣ್ಣು ಮುಚ್ಕೊಂಡಿಂದ ನೀ ಹೊಡೆಯೋದು ಬಿಡೋದು ಹೆಂಗ್ ಗೊತ್ತಾಗ್ಬೇಕು ನನಗ?
ನಾ ರೆಡಿ ಅನ್ನೋ ಮಟ್ಟ ತೆಗಿಬಾರ್ದು.
ಹೌದಾ?
ಹಾ,
ಆಯ್ತು. ಹೆಂಗ್ ಸ್ಟೈಲ್ ನಿಂದಿರ್ಬೇಕು ಹೆಂಗಿಲ್ಲ? ಹೊಡೆ ಕಣ್ಣು ಮುಚ್ಕೊಂಡ್ ನಿಂತ್ರ ಹಂಗ ಆಯ್ತಾ?
ಏನ್ರಿ?
ನಾನು ನಿಂದಿರ್ತೀನಿ, ಹೊಡಿ. ಹಾ ಹೊಡಿ.
ನಮ್ಗ ಸರಿಯಾಗಿ ಹಿಡ್ಕೊಂಡು ಹೊಡೆದ್ರನ ಬರೋಬ್ಬರಿ ಆಗ್ತೈತೆ.
ಹಿಡ್ಕೊ, ನಿನ್ನ ಯಾರು ಬೇಡ ಅಂದಾರ?
ಸ್ವಲ್ಪ ಸರ್ಸಗದ,
ಏನು
ಹಾ, ಸ್ವಲ್ಪ ಮ್ಯಾಲೆ ಎತ್ರಿ.
ಏಯ್! ಏನದ?
ಏನ್ರಿ ಗೋನ ಮ್ಯಾಲೆ ಎತ್ನಂದೆ.
ಓ, ಹಿಂಗಂದ್ರ ನಾವ್ ಬೇರೆ ತಿಳ್ಕೊಂಡಿದ್ದೆ.
ಹಾ,
ಆಯ್ತು.
ಏನೇನ್ ತಿಳ್ಕೊತೀವ್ರಿ, ಬೆಳಗಾಗೋ ಮಟ ನಮಗೇನೂ ತಿಳಿದಂಗ ಆಗೈತಿ ಈಗ.
ಆದ ನೀನು ಆಯ್ತು, ಹೊಡ್ರಿ ಈಗ.
ನೋಡ್ರಿ.
ಹಾ, ಹೊಡ್ರಿ. ಹಾ, ಹೊಡ್ರಿ.
ರೆಡಿ?
ಹಾ ಹಾ,
ಏ ಹಚ್ರಿ. ಓಕೆ,
ಮತ್ತೆ ಏನದು ಹೇಳ್ಕೊಡ್ರಿ ಕರೆಕ್ಟ್. ನೀ ಫೋಟೋರ ಹೊಡಿತೀರ ಇಲ್ಲ?
ತೆಗಿತೇನೆ, ನಿಲ್ಲ, ಹೊಡಿತೇನ.
ನಿಲ್ಲ ನಿಲ್ಲ ಅಂತೀರಾ? ಹೊಡ್ರಿ, ಸ್ಟೈಲ್ ಮ್ಯಾಗ ಹೇಳ್ರಿ.
ತಡಿ ತಡಿ.
ಏನು? ಹಾ, ಹೊಡ್ರಿ.
ರೆಡಿ.
Ready?
Ready ready.
ಹಾ, 1 2 3. ಹಾ, ಏಯ್ ಬಂದೆ, ಇನ್ನು ಇದ್ದು ಬಂದೆ.
ಯಾವ್ಲೇ ಕೊಡಿ, ಇದು ನನ್ನ ಜೋಡಿ. ನಿನಗೊಂದು ಕೊಟ್ಟಂದ್ರ ಕುಡಿಯಾಕ ನೀರು ಬೇಡಿ.
ರೀ
ಯಾವ್ಲೇ ನೀ ತಮ್ಮ?
ರೀ, ನಿಮ್ಮ ಡೆಬ್ಬಿ ಅಂತ ನನಗ್ ಗೊತ್ತಾಗದಿಲ್ರಿ.
ಇನ್ನ ಬಂದ್ಬಿಟ್ಟೆಲ್ ನೀನು.
ನಿಮ್ಮ ಡೆಬ್ಬಿ ಅನ್ನೋದಾಗಿರ ಏನ್ರಿ ಹೆಣ್ಣು ಪೋಸ್ ಕೊಟ್ಟಿತ್ತು ಈ ಮಗ.
ಇನ್ಯಾರು ಬಾ
ಇನ್ನೊಂದ್ ಸ್ವಲ್ಪ ಅರ್ಧಕ್ಕೆ ಇವನ್ ಬಾಯ ಹಾಕ್ತೀನಿ ಮಣ್ಣ.
ರೀ. ಹೊಡಿರಿ, ಬಡ ಬಡ ನಂದು ಹೊಡಿರಿ, ಹೊಡಿರಿ. ನಮ್ಮಪ್ಪ ಬಂದಿದ್ದಾನ
ಏ ತಡಿಲೇ, ಏನ್ ಹೊಡಿತಾನ?
ಫೋಟೋ.
ಏನ್ ಫೋಟೋ ಹೊಡಿತಾನ? ಸುಮ್ನಿರ.
ಹಾ
ನೀ ಫೋಟೋ ಹೊಡಿಸ್ಕೋತೇನ ಅಂದಿದ್ರ ಸಿಂದೊಳ್ಳಿ ಕ್ರಾಸಿ ಕರ್ಕೊಂಡು ಹೋಗಿ ಲಿಂಗರಾಜ್ ಫೋಟೋ ಸ್ಟುಡಿಯೋದಾಗ ನಂಬರ್ 1 ಹೊಡಿಸ್ಕೊಂಡು ಬರ್ತೀನಿ ಲೇ, ನಂಬರ್ 1.
ಹಾ ಹಾ ಹಾ, ಹೌದಾ?
ಅವನ ಕ್ಯಾಮ್ರಾ ಸರಿ ಇಲ್ಲ ಲೇ, ಅವನ ಕ್ಯಾಮ್ರಾ ಸರಿ ಇಲ್ಲ.
ಏ
ಸರಿ ಇಲ್ಲ ಇವಂದು.
ಮೊದಲ ಇವನ ಕ್ಯಾಮ್ರಾನು ಬ್ಲ್ಯಾಕ್ ಅಂಡ್ ವೈಟ, ಇವು ಮೊದ್ಲ ಬ್ಲ್ಯಾಕ್ ಅಂಡ್ ವೈಟ್, ಮತ್ ಇವನ ನೆಗೆಟಿವ್ನು ಬ್ಲ್ಯಾಕ್ ಅಂಡ್ ವೈಟ ಐತೆ.
ಹಾ, ಅವನು ಹಾ ಎಲ್ಲ
ರೀ ರೀ ರೀ, ಏನ್ ಮಾತಾಡ್ತೇರಿ, ಏನ್ ಮಾತಾಡ್ತೇರಿ? ನಮ್ಮ ಕ್ಯಾಮ್ರಾ ಒರಿಜಿನಲ್ ಐತಿ. ಹಿಂದಕ್ಕೆ ತೆಗೆದಿದ್ದ ಫೋಟೋ ನೋಡ್ತೀರಿನಾ? ನೋಡ್ರಿ ಬೇಕಾರ.
ಎಲ್ಲಿ?
ನಾಗರಾಜ
ಅಯ್ಯಯ್ಯಯ್ಯೋ, ಇದು ನಮ್ಮ ನಾಗರಾಜಪ್ಪನ ಫೋಟೋ ಬಹಳ ಚಂದ ಬಂದೈತಲ್ರಿ. ಅಲ್ರಿ, ಇವ ಎಲ್ಲಿ ತೆಗ್ಸ್ಕೊಂಡನ್ರಿ ಫೋಟೋನ?
ಅವ್ರ ಬೆಂಗಳೂರಿಗೆ ಬಂದ್ರಿ, ಅಲ್ಲೇ ಹೊಡಿಸ್ಕೊಂಡಾರ್ರಿ ಫೋಟೋ ರೀ.
ಹ್ಞೂನ್ರಿ. ಏನ್ರಿ? ಹೌದ್ರಿ.
ಇವ್ರ ಎಲ್ಲಾರ ನೋಡಿದಾರಿ ನೀವು?
ಏ, ಇವ ಬಾಳ ಪರಿಚಯ ಅದನ್ರಿ. ನೀವು ನೋಡ್ರಿ
ನಾನ ಇದ ದಾರಿ ಒಳಗ ಅಡ್ಡಾಡ್ತಿರ್ತಾನಪ್ಪ.
ಹಾ
ಆದ್ರ ಅವ ದೊಡ್ಡ ಕಿಲಾಡಿ ಮನುಷ್ಯ ಅದನ್ ಲೇಪ್ಪ. ಅವಂದ್ ಯಾಕ್ ಬೇಕ್ಲೇ ನಿನಗ ಉಸಾಬ್ರಿ? ಅವಂದ್ ಯಾಕ್ ಬೇಕ?
ರೀ ರೀ, ಫೋಟೋ ಹೊಡೆದದ ದುಡ್ಡು ಕೊಡ್ಬೇಕಾಗಿತ್ರಿ. ಮೇಲಾಗಿ ಜೀವದ ಗೆಳೆಯರ ಅವು, ಅದಕ್ಕ ಭೇಟಿಯಾಗಿ ಹೋಗೋಣಂತ ಬಂದೇನ್ರಿ.
ಹಾ, ಹೌದೇನ?
ರೀ, ಅವ ಹೊಡ್ಸ್ಕೊಲಕ್ಕ ಇಲ್ಲ ಬಿಡೋಲಕ್ಕ. ನಂದು ಹೊಡಿರಿ, ಬಡ ಬಡ, ಲೇಟ್ ಆಗತ್ತ.
ನಿಲ್ರಿ ನಿಲ್ರಿ, ನಿಂತ್ಕೊಡ್ರಿ.
ಇನ್ನೊಟ್ಟು ಹೊಡಿರಿ, ಫೋಟೋ ಹೊಡಿರಿ, ಹೊಡ್ರಿ, ಬಡ ಬಡ ಹೊಡ್ರಿ.
ಹೊಡಿತೇನೆ, ನಿಂತ್ಕೊಡ್ರಿ. ಫೋಟೋನ ಹೊಡಿತೇನ, ನಿಂತ್ಕೊಡ್ರಿ. ರೆಡಿ?
ಚಂದ ಹೇಳ್ಬೇಕು ನೀವು, ಹಂಗ ಇದು ಮಾಡಿದ್ರೆ.
ಚಂದ ಆಕ್ಷನ್ ಮಾಡಿ ಹೇಳ. ಹೊಡಿತೀರಲ್ಲ ಅಲ್ರಿ? ಮತ್ತೆ ಹೆಂಗ್ ಮೂಡೈತ್ರಿ ನನ್ನ ಫೋಟೋ?
ಲೇ ಲೇ ಸಂಗಿ, ಹೆಂಗ ಮೂಡೈತಂತ ನೋಡ್ಬೇಕಾದ್ರ ಒಂದಲ್ಲ 2 ದಿನ ಅಲ್ಲಲೇ, 3 ತಿಂಗಳು ಬೇಕು, 3 ತಿಂಗಳ.
ತೋರ್ಸ್ರಿ, ಹೆಂಗ್ ಮೂಡೈತೆ ನೋಡ್ತೀನಿ ನಾನು. ಹಾ ಹಾ ಆ 3 ತಿಂಗಳು ಬೇಕಾ? ಯಾಕ್ರಿ ಇವ್ರು ಹೊಡ್ಸಿದ್ದು ಇವ್ರಿಗೆ ತಕ್ಕೊಳಕ್ ಬರಂಗಿಲ್ಲ ಏನ್ರಿ?
ಇವನ ಹತ್ರ ಮಷಿನ್ ಪೌಡ್ರ್ ಇಲ್ಲ ಲೇ, ಇವನ ಹತ್ರ ಮಷಿನ್ ಪೌಡ್ರ್ ಇಲ್ಲ.
ಹೌದ್ರಿ?
ಇವ ಮತ್ತೂ ಹೋಗಿ ಆ ಲಿಂಗರಾಜ್ ಫೋಟೋ ಸ್ಟುಡಿಯೋದಾಗ ತೊಳ್ಕೊಂಡು ಬರ್ತಾನಲೇ, ಅಲ್ಲೇ ಹೋಗಿ ತೊಳ್ಕೊಂಡು ಬರ್ತಾನ.
ಹಾ ಹೌದ? ಹಾ ಸಿದ್ದರಾಮ.
ಸಂಗು ಸಂಗಮ್ಮ, ಏ ಸಂಗವ್ವ, ಎಲ್ಲಿ ಹೋಗಿದ್ದಿತ್ರಿ ನಮ್ಮ ಹಾಳಾದ ಹುಡುಗಿ? ನಾ ಮನ್ಯಾಗ ಇಲ್ದದ್ರ ಯಾ ಕಡೆನಾರ ಗಾಡಿ ಹೊಡೆದ ಬಿಟ್ಟಿರ್ತಾಳ. ಯಾಕರ ಶೇಂಗಾ ಬೀಜ ವ್ಯಾಪಾರ ಕಚ್ಚಿನೋ ಏನೋ.
ಬಂದ್ಯಾ ಮಾವ? ಬಾ. ನನಗೊಂದು ನಮೂನಿ ಹಿರೇಬಾಗೇವಾಡಿ ದಲಾಲ್ ಸಂತ್ಯಂದ ದಲಾಲ್ ಬೆಟ್ಟ ಆದಂಗ ಆಗೈತ್ರಿ. ಇದ ದಲಾಲ್ ಬೆಟ್ಟ ಆದಂಗ ಆಗೈತಿ.
ಇವ್ ಯಾರ್ರಿ ಮುದುಕ? ನಿಮ್ಮ ಮಾವ ಏನ್ರಿ ಇವ?
ಯಾಕಲೇ ತಮ್ಮ, ಮಾವ ಗೀವ ಅಂತೀಯಲ್ಲ? ನಾ ಇನ್ನೂ ಯಾರಿಗೂ ಮಾವ ಆಗಿಲ್ಲ, ಕಂಡ್ ಕಂಡವ್ರಿಗೆ ಮಾವ ಆಗೋ ಮನುಷ್ಯನೂ ಅಲ್ಲ.
ಈ ಸಂಗಿ ಒಪ್ಪಿದ್ರ ನೀ ನನಗ ಮಾವ ಆಗೋದ.
ಹಾ.
ಯಪ್ಪ, ಬರೇ ನೀ ಮಂದಿದ್ ನೋಡ್ಕೊಂತ ಹೋದ್ರ ನಾ ಬ್ಯಾರದವ್ ನೋಡ್ಬೇಕಾಗತ್ತ. ಅಂದ್ರ ಮಂದಿದ್ ಮದ್ವಿ ಮಾಡ್ಕೊಂತ ಹೋದೆ ಅಂದ್ರ ನಾ ಬ್ಯಾರದವ್ ನೋಡ್ಬೇಕಾಗತ್ತ ಅಂದೆ.
ಎಲ್ಲಿ ಮುಂದಿನ ಮಾತು?
ಅಲ್ಲ ನಿಂದೈತೆ. ಅಲ್ಲೋ ಸಂಗಿ, ನಿಮ್ಮ ಅಪ್ಪ ಅಂತೂ ಈಗ ನಮ್ಮದ ಲಗ್ನ ಮಾಡಂಗಿಲ್ಲ. ನಾವ ಏನಾರ ಮಾಡೋ ಒಂದು ಹಾಡೋಣ ಲೇ ಸಂಗು ಮಾವ.
ಬಡ ಬಡ ಹೇಳ.
ಯಾಕಲೇ ತಮ್ಮ, ಮಾವ ಗೀವ ಅಂತೀಯಲ್ಲ?
हे सिटी वाजली मेले की सिटी नाही वाजली सिटी. अरे गाडी सुटली अन्न पोतारी गेला नवरा, अन्न पोतारी गेला नवरा. पोरी जरा थप्पून धाडला धर, पोरी जरा थप्पून धाडला धर, पोरी जरा थप्पून धाडला धर, पोरी जरा थप्पून धाडला धर. सिटी वाजली गाडी सुटली, सिटी वाजली गाडी सुटली, अन्न पोतारी गेला नवरा. पोरी जरा थप्पून धाडला धर, पोरी जरा थप्पून धाडला धर, पोरी जरा थप्पून धाडला धर, पोरी जरा थप्पून धाडला धर.
पहिलंच गाडीला हे पहिलंच गेटीला, पहिलंच गाडीला हे पहिलंच गेटीला, हेवन माझ्या छत्री बाजूला बोल लागले ऐकू लागले नगू लागली हंकू लागली बोलू लागली हंकू लागली. माझं कॉलेज आल्यावर पोरी जरा दाखवून धाडला धर, पोरी जरा दाखवून धाडला धर, पोरी जरा दाखवून धाडला धर, पोरी जरा दाखवून धाडला धर. दुसऱ्याच गाडीला हे दुसऱ्याच गेटीला, दुसऱ्याच गाडीला हे दुसऱ्याच गेटीला, प्रेमन मला दे दे पप्प्याला हे तो लागले अरे पट्ट लागले हे तो लागले माझं देतो लागले हे तो लागले हे तो लागले माझं लागले धड धड कर. पोरी जरा धपून धाडला धर, पोरी जरा धपून धाडला धर, पोरी जरा धपून धाडला धर, पोरी जरा धपून धाडला धर. वाजली गाडी सुटली, वाजली गाडी सुटली, आणि पोताडी गेला नमर. पोरी जरा धपून धाडला धर, पोरी जरा धपून धाडला धर, पोरी जरा धपून धाडला धर, पोरी जरा धपून धाडला.
ಹೊರಗದು ಇಟ್ಟಿ ಅವ್ವ ಬೀಜದ ವಾಸಿಗೆ ಇಂಥ ಬಡಾಳಿ ನಾಯಿಗಳು ಬಂದು ಬುಟ್ಟಿ ಕಡ್ರ ಸಿಗೋದು ಕಷ್ಟ ಐತಿ, ತಿಳಿತಿಲ್ಲೋ? ಬರ್ತೀನಿ ನಾ ಇನ್ನ.
ಬರ್ತೀಯ ಆಯಪ್ಪ.
ಹಾ.
ಯಪ್ಪ, RTO ಸಾಹೇಬ್ರ ಅಂದ್ರ ಯಾರಪ್ಪ ಅವರು? RTO ಅಂದ್ರೆ ಯಾರ?
RTO ಅಂದ್ರ 4 ಚಕ್ರದ ಹಾಗೂ 2 ಚಕ್ರದ ಪರಿಶೀಲನೆ ಮಾಡುವ ಅಧಿಕಾರಿಗಳು.
ಕೆಟ್ಟ ನಿತ್ತ ಗಾಡಿ ರಿಪೇರಿ ಮಾಡುವವರು.
ಅಂದ್ರೆ ಕೆಟ್ಟ ನಿಂತ ರಿಪೇರಿ ಮಾಡ್ಸೋರು ಯಾರು?
ಇಲ್ಲದೇನಲ್ಲ, ಮಲ್ಟಿ ಎಕ್ಸಲ್ ಓಲೋ ಡ್ರೈವರ ಚಟ್ನಿ ಚನ್ನ.
ಲೇ ಸಾಕ್, ಸುಮ್ಮನೆ ಇರ್ಲಿ.
ಯಾಕಮ್ಮವ?
ಲೇ ಸಾಹೇಬ್ರ, ನೀವು ಯಾರ್ರಿ? ನಿಮಗೇನಾರ ಕನ್ಯಾ ಬೇಕಾಗ್ಯಾವೇನ್ರಿ?
ನಾನು ಕನ್ಯಾಗಿನ ಏನು ಬೇಕಾಗಿಲ್ಲಪ್ಪ, ನಾನು ಫೋಟೋ ಹೊಡೆಯೋ ಕ್ಯಾಮ್ರಾಮ್ಯಾನ್ ಪಾಪಣ್ಣ.
ಗೊತ್ತಾತ್ರಿ. ಇವತ್ತು ನಾವು ಒಬ್ಬರಿಗೆ ಕನ್ಯಾ ನೋಡಾಕ್ ಹೊಂಟೇವು. ಮನಸ್ಸಿಗೆ ಬಂದು ಮಾತು ಮುಗಿದ್ರ ಎರಡು ಫೋಟೋ ತೆಗಿಬೇಕು, ಬರ್ತೀರಾ?
ಹಾ, ಬರ್ತೇವೆ, ಅವಶ್ಯ ಬರ್ತೇವೆ. ನಾನು ಸ್ವಲ್ಪ ರಾಮಲಿಂಗೇಶ್ ಗುಡಿ ಹತ್ತಿರ ಹೋಗಿ ಬರ್ತೇನೆ, ನೀವು ಮುಂದೆ ನಡ್ರಿ.
ಹೌದಪ್ಪ, ನೀ ನಡಿ. ಹೌದು ನಡಿ, ನಾ ಬರ್ತೀವಿ.
ಓಯ್, ಯಾಕೋ ಎಣ್ಣ ಬೆನ್ನ ಹತ್ತುವಂಗ ಬೇತಾಳ್ದಂಗ ಯಾಕ ಕಾಡಕತ್ತಿರೋ ಯಪ್ಪ ನಾ?
ಅಲ್ಲಲೇ ಸಂಗು, ನಿನ್ನ ಕಾಡದ ಮತ್ತ ನಾ ಯಾರನ್ನ ಕಾಡ್ಲಿಲ್ಲ?
ಹಾ? ನೀ ಯಾರನ್ನಾರ ಕೇಳ.
ಬ್ಯಾಡವಾ, ನಿನ್ನ ಕಾಡ್ತೇನ.
ನನ್ನ ಕಾಡ್ಬೇಡ ನೀನು.
ಹಾ.
ನೋಡ, ಇನ್ನು ಸ್ವಲ್ಪರಾಗ ನಾನು RTO ಸಾಹೇಬನ ಹೆಂತ ಹಾಕ್ತೀನಿ. ಹಾ, ಆಗತ್ತಾಗ ಜೀಪ್ನ್ಯಾಗ ಹತ್ತಿ ಬಂದು ನಿನ್ನ ಹತ್ರ, ಅದ ಜೀಪ್ನ್ಯಾಗ ನಿನ್ನ ಮುಂದೆ ಬಂದು ಹಿಳಿದು ನಿನ್ನ ಹಣಿ ತೂತು ಬೀಳುವಂಗ ರೊಕ್ಕ ಕೊಟ್ಟು ನಿನ್ನ ಹನಿಗೆ ಬಡ್ದು ಹೋಗ್ಲಿಲ್ಲ, ನಿನ್ನ ಹತ್ರ ಇಡ್ಲಿ ಪಾರ್ಸಲ್ ತಗೊಂಡು ಹೋಗ್ತೀನಿ.
ಹಾ. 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 ಹಾ.
ಬರ್ತೀನಿ ನಾ ಇನ್ನ ಬರ್ಲಾ?
ಏ ತಡಿ, ಇನ್ನ ಮಾತದಾವ್ ತಡಿ. ಆ AC intelligent officer ಕೊಡ್ತಾನಂತ ನಿಮ್ಮಪ್ಪ. ನಾ ಇಲ್ಲಿ AC intelligent ಮಾವ್ ಇರೋದ್ರಾಗ ಅವ್ನ್ ಕೊಡ್ತಾರಂತ ನಿನ್ನ. ನಿನ್ನ ಇಂಜನ್ ಐಲ್ ಹಾಕಿ ನಿನ್ನ ಕಡ್ಲಿ ಬುಟ್ಟಿ ಸೀಸ್ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರ ಚಟ್ನಿ ಚಂದನ ಅಂತ ಕರಿಬೇಡ್ರಿ, ಚಟ್ನಿ ಚಂದನ ಅಂತ ಕರಿಬೇಡ್ರಿ.